ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಂಘದ ಮಹಾಸಭೆ, ಎಂ ವಿನಯ್ ಸಾಧನೆಗೆ ಮೆಚ್ಚುಗೆ. ಶಿಡ್ಲಘಟ್ಟ ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸಂಘದ ಆವರಣದಲ್ಲಿ ನಡೆಯಿತು. ಸಭೆಯ ಉದ್ಘಾಟನೆಯ ಬಳಿಕ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ವಿನಯ್ ಕುಮಾರ್ ಕಳೆದ ಎರಡು ವರ್ಷಗಳಲ್ಲಿ ಸಂಘದ ಅಭಿವೃದ್ಧಿಗೆ ಮಾಡಿದ ಕೆಲಸಗಳನ್ನು ಅಧಿಕಾರಿಗಳು ಹಾಗೂ ಹಾಲು ಉತ್ಪಾದಕರು ಮೆಚ್ಚಿದರು. ಎಎಂಸಿಎಸ್ ಫಾರ್ಮರ್ ಆ್ಯಪ್ ಮೂಲಕ ಹಾಲು ಪೂರೈಕೆಯ ಮಾಹಿತಿ ತಲುಪಿಸೋದು, ಸಿಬ್ಬಂದಿಗೆ ಬಯೋಮೆಟ್ರಿಕ್ ಹಾಜರಾತಿ ವ್ಯವಸ್ಥೆ ಜಾರಿಗೊಳಿಸೋದು, ಉತ್ಪಾದಕರು ಸಂಘಕ್ಕೆ ಪೂರೈಸಿದ ಹಾಲಿನ ಹಣವನ್ನು ಬಟವಾಡಿಯಾದ ಮರುದಿನವೇ ಉತ್ಪಾದಕರ ಖಾತೆಗೆ ಜಮಾ ಮಾಡುವ ವ್ಯವಸ್ಥೆ ಸೇರಿದಂತೆ ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂದಿರುವುದು ಗಮನಾರ್ಹವಾಗಿದೆ. ವಿಸ್ತರಣಾಧಿಕಾರಿ ವಿ ಶ್ರೀನಿವಾಸ್ ಅವರು ಲೆಕ್ಕ ಪರಿಶೋಧನಾ ವರದಿ ಮಂಡಿಸಿದರು. ಸಂಘವು ಮೂರು ಕೋಟಿ ಐವತ್ತೊಂದು ಲಕ್ಷ ಐವತ್ತು ಸಾವಿರ ಐನೂರು ರೂಪಾಯಿ ಮೌಲ್ಯದ ಹಾಲು ಖರೀದಿ ಮಾಡಿದ್ದು, ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಐನೂರ ಇಪ್ಪತ್ತೆರಡು ರೂಪಾಯಿ ಲಾಭ ಗಳಿಸಿದೆ. ಇದರೊಳಗೆ ಏಳು ಲಕ್ಷ ಐವತ್ತೈದು ಸಾವಿರ ಮುನ್ನೂರ ಮೂವತ್ತಾರು ರೂಪಾಯಿ ಬೋನಸ್ ರೂಪದಲ್ಲಿ ಉತ್ಪಾದಕರಿಗೆ ವಿತರಿಸಲಾಗುವುದು ಅಂತ ಘೋಷಿಸಿದರು. ಉಪವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಬಿಆರ್ ರವಿಕಿರಣ್ ಮಾತನಾಡಿ, ಹೈನುಗಾರರು ಸಮತೋಲನ ಆಹಾರ ನೀಡಿ ವೈಜ್ಞಾನಿಕ ವಿಧಾನದಲ್ಲಿ ಹೈನುಗಾರಿಕೆ ಮಾಡಿದರೆ ಉತ್ತಮ ಗುಣಮಟ್ಟದ ಹಾಲು ದೊರೆಯುತ್ತದೆ ಅಂತ ಹೇಳಿದರು. ಸಂಘದ ಅಧ್ಯಕ್ಷ ಆರ್ ಸತೀಶ್ ರವರು ಮುಂದಿನ ದಿನಗಳಲ್ಲಿ ಫ್ಯಾಟ್ ಆಧಾರದ ಮೇಲೆ ಹಾಲು ಖರೀದಿ ಪ್ರಾರಂಭಿಸುವ ನಿರ್ಧಾರವನ್ನು ಪ್ರಕಟಿಸಿದರು. ಜೊತೆಗೆ ಹೆಚ್ಚು ಹಾಲು ಪೂರೈಸುವ ಉತ್ಪಾದಕರಿಗೆ ಬಹುಮಾನ ಹಾಗೂ ಬರಡು ರಾಸುಗಳಿಗೆ ಚಿಕಿತ್ಸಾ ಕಾರ್ಯಕ್ರಮವನ್ನು ಜಾರಿಗೊಳಿಸಲು ತೀರ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ವಿನಯ್ ಕುಮಾರ್, ಗ್ರಾಮದ ಹಿರಿಯ ಮುಖಂಡರಾದ B N Krishnaiah, M C Jagadish, M G Naveen Kumar, ಸಂಘದ ಉಪಾಧ್ಯಕ್ಷ ಎಂಎಸ್ ಕೃಷ್ಣಪ್ಪ, ನಿರ್ದೇಶಕರಾದ M K Rajashekar, M N Ramachandrachari, B Dyavappa, M C Ashok, M Manohar, Tinakallu Srinivasappa, R Venkatesh, M N Venkategowda, Pramilamma, N Savitha, Venkatalakshmamma, ಸಿಬ್ಬಂದಿ ವರ್ಗದವರಾದ M S Ramakrishnappa, M C Nagarjun, R Nagesh ಸೇರಿದಂತೆ ಹಾಲು ಉತ್ಪಾದಕರು, ಷೇರುದಾರರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಹ್ಮ್. ಅದೇ ರೀತಿ ನಿರ್ದೇಶಕರಾದ ಮನೋಹರ್ ಅವ್ರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ನಿರ್ದೇಶಕರಾದ ವೆಂಕಟೇಗೌಡ ಅವ್ರಿಗೆ, ಅದೇ ರೀತಿ ಸಂಘ ನಿರ್ದೇಶಕರಾದ ಬಿ ದೇವಪ್ಪನವ್ರಿಗೆ ವಂದನೆಗಳನ್ನು ಅರ್ಪಿಸ್ತಾ, ಹಾಲಿ ನಿರ್ದೇಶಕರಾದಂಥ ಅಶೋಕ್ ಅವ್ರಿಗೆ ವಂದನೆಗಳನ್ನು ಅರ್ಪಿಸ್ತಾ, ಮಹಿಳಾ ನಿರ್ದೇಶಕರಾದಂಥ ಸವಿತಮ್ಮನವ್ರಿಗೆ, ಅದೇ ರೀತಿ ಸವಿತಮ್ಮನವ್ರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ವೆಂಕಟೇಶ್ವರವ್ರಿಗೂ ನಮ್ಮ ಸಂಘದ ಪರವಾಗಿ, ಮಂಡಳಿ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಪರವಾಗಿ ಮಾಡ್ತಾ ಇನ್ನು ವಂದನೆ ಅರ್ಪಿಸ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತಿನ ದಿನ ನಮ್ಮ ಹಿಂದೆ.
ಉದ್ದೇಶ ಏನಂತಂದರೆ, ನಮ್ಮ ಸಾಮಾನ್ಯ ಜನರು ತಿಳ್ಕೊಳ್ತಾ ಇಲ್ಲ ಇದ್ರ ಬಗ್ಗೆ. ಯಾಕೆ ಅಂತಂತಂದರೆ, ಸಂಘದಲ್ಲಿ ಏನು ನಡೆದಿದೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಲು ಈ ಒಂದು ಸಭೆ ಮುಖೇನ ಎಲ್ರಿಗೂ ಮಂಡಿಸಲಾಗ್ತದೆ. ಆದರೆ ತಿಳ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ. ಇವತ್ತು ಭಾಳಷ್ಟು ಜನ ಇಲ್ಲಿ ತಿಳ್ಕೊಂಡು ಅದ್ರ ಬಗ್ಗೆ ಏನಾದರೂ ಪ್ರಶ್ನೆ ಮಾಡಬೇಕಾದ್ರೂ ಮಾಡೋಕ್ಕೆ ಇಲ್ಲಿ ಅವಕಾಶಗಳಿದೆ, ಮತ್ತು ಸ್ಪಷ್ಟ ಉತ್ತರನೂ ಸಿಗ್ತದೆ ಏನು ನಡೆದಿದೆ ಸಂಘದಲ್ಲಿ ಅನ್ನೋದ್ರ ಬಗ್ಗೆ. ಆಮೇಲೆ ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಇದು ಈ ಒಂದು ಏನು ಇಲ್ಲಿ ಹಾಲು ಉತ್ಪಾದನೆ ನಡೀತಕ್ಕಂಥದ್ದು ಮತ್ತು ಪಶು ಆಹಾರ ಮಾರಾಟ, ಇವು ಎರಡಕ್ಕೆ ಸಂಬಂಧಪಟ್ಟಂಗೆ ಮತ್ತು ಹಸುಗಳ ಆರೋಗ್ಯದ ಬಗ್ಗೆ ಇತರೆ ಇತರೆ ಕಾರ್ಯಕ್ರಮಗಳು ಏನೇನೋ ಕಾಲ ಕಾಲಕ್ಕೆ ಹಮ್ಮಿಕೊಡ್ತಾ ಇರ್ತಾರೋ ಆ ಬಗ್ಗೆ ಏನಾದರೂ ಚರ್ಚೆ ಇದ್ದರೆ ಇಲ್ಲೇ ಮಾತಾಡ್ಬೋದು. ಆಮೇಲೆ ಅವಕಾಶಗಳಿದೆ ಮಾತಾಡೋದಕ್ಕೆ. ಇದನ್ನು ಹೊರತುಪಡಿಸಿ ನಾವು ಮಧ್ಯೆ ಮಾತಾಡಿದ್ರೆ ಯಾರೂ ಕೇಳಿಸ್ಕೊಳ್ಳೋರು ಇರಲ್ಲ, ಅದು ಊರ್ಜಿತನೂ ಆಗೋದಿಲ್ಲ. ಮಂಡಳಿ ಇರ್ತದೆ, ಮಂಡಳಿ ಕಾಲ ಕಾಲಕ್ಕೇನು ಪ್ರತಿ ತಿಂಗಳು ಜಮಾ ಖರ್ಚು ಮಾಡಿಸಿ ಕಾರ್ಯದರ್ಶಿ ಕಡೆಯಿಂದ ಜಮಾ ಖರ್ಚನ್ನು ಪ್ರತಿ ತಿಂಗಳು ಏನು ಸಭೆಗಳಲ್ಲಿ ಚರ್ಚೆ ಮಾಡಿ ಆ ಕಾಲ ಕಾಲಕ್ಕೆ ಹಿಂದಿನ ತಿಂಗಳದ್ದು ಏನು ಈಗ ಈ ಯಾವಾಗ ಸಭೆ ಸೇರ್ತಾರೋ ಸಭೆ ಹಿಂದಿನ ತಿಂಗಳು ಆ ಹಿಂದಿನ ತಿಂಗಳ ಒಂದು ವ್ಯವಹಾರ ಏನು ನಡೆದಿದೆ ಅನ್ನೋದನ್ನು ಸ್ಪಷ್ಟವಾಗಿ ಅಲ್ಲಿ ಮಂಡನೆ ಆಗ್ತಾ ಇರ್ತದೆ. ಅವರು ಮಂಡಳಿಯವರು ಚರ್ಚೆನೂ ಮಾಡ್ತಾ ಇರ್ತಾರೆ. ಹಾಗೆ ಸಭೆಗಳಲ್ಲಿ ತುಂಬ ಚೆನ್ನಾಗಿ ಸೇರು ಸೇರ್ತಾ ಇದೆ. ಆದರೆ ಒಂದೇನಂದರೆ ಉತ್ಪಾದಕರು ಗಣನೀಯ ಪ್ರಮಾಣದಲ್ಲಿ ಸಭೆ ಈ ಒಂದು ವಾರ್ಷಿಕ ಸಭೆಗೆ ಹಾಜರಾತಿ ಕಡಿಮೆ ಇದೆ. ಇದೊಂದು ಹೇಳ್ತಾ ಮುಂದಿನ ಏನು ಪುಸ್ತಕದಲ್ಲಿರ್ತಕ್ಕಂಥ ಇದನ್ನು ಓದೋದು ಸ್ವಲ್ಪ ಹೊತ್ತು ಕೆಲಸ ನಮಗೆ. ಆದರೆ ಮುಖ್ಯವಾಗಿ ವಿಷಯಗಳು ತಿಳ್ಕೊಳ್ತಕ್ಕಂಥ ಕೆಲಸ ನಮ್ಮ ಸದಸ್ಯರದಾಗಬೇಕು, ಹಾಗೆ ಉತ್ಪಾದಕರದಾಗಬೇಕು. ಮುಖ್ಯವಾಗಿ ಉತ್ಪಾದಕರು ನಾವು ಎಷ್ಟೋ ಬಾರಿ ಹೇಳ್ತಾ ಇದ್ವಿ, ಈಗ ನಾನು ಬಂದಾಗ ಬಂದ ದಿನಾಂಕದಿಂದ ಇಲ್ಲಿವರೆಗೂ ತರಬೇತಿಗಳಲ್ಲಿ ಅತಿ ತೀರಾ ಕಡಿಮೆ ಅಂತಂದ್ರೆ ನಮ್ಮ ಮಳಮಾಚನಹಳ್ಳಿ ತರಬೇತಿ ಹೋಗ್ತಾ ಇಲ್ಲ. ಜನ ಯಾಕೋ ಏನೋ ಇಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರ್ತಾರೆ ಅಥವಾ ಅವ್ರು ಯಾರೂ ಫ್ರೀಯಾಗಿಲ್ಲ. ಆದರೂ ಒಂದು ಅವಕಾಶ ಮಾಡ್ಕೊಂಡು ಒಂದು ಮೂರು ದಿವಸ ಒಂದು ಲಕ್ಷ ಇಪ್ಪತ್ತಾರು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಮ್ಯಾಟ್ ಮಾರಾಟ ಆಗಿರ್ತಕ್ಕಂಥದ್ದು ನಾಲ್ಕು ಸಾವಿರದ ಆರುನೂರ ಎಂಬತ್ತ್ಮೂರು ರೂಪಾಯಿ ನಲವತ್ತೆರಡು ಪೈಸೆ. ಒಟ್ಟು ಮಾರಾಟಗಳಾಗಿರ್ತಕ್ಕಂಥದ್ದು ಗಾತ್ರ ಐದು ಕೋಟಿ ನಲವತ್ತೊಂಬತ್ತು ಲಕ್ಷ ಮೂವತ್ತೈದು ಸಾವಿರದ ಐನೂರ ನಲವತ್ತೆರಡು ರೂಪಾಯಿ ಐವತ್ಮೂರು ಪೈಸೆ. ಇನ್ನು ದಾಸ್ತಾನಿದ್ದಿದ್ದು ಮಾರ್ಚ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ದಾಸ್ತಾನು ನಾಲ್ಕು ಚೀಲ ದರ, ಪಶು ಆಹಾರ ನಾಲ್ಕು ಚೀಲದ ದರ ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ, ಅದು ಐದು ಸಾವಿರದ ಇನ್ನೂರ ತೊಂಬತ್ನಾಲ್ಕು ರೂಪಾಯಿ. ಹತ್ತು ಚೀಲ ಪಶು ಆಹಾರ ಸಾವಿರದ ಇನ್ನೂರ ಪಶು ಆಹಾರ ಮತ್ತು ಖನಿಜ ಮಿಶ್ರಣ ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿ ಐವತ್ತು ಪೈಸೆ, ಅದು ಹನ್ನೆರಡು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ. ಮಾರ್ಚಲ್ಲಿ ಬಂದಿರತಕ್ಕಂಥ ಪಶು ಆಹಾರ ಐನೂರ ನಲವತ್ತ್ಮೂರು ಚೀಲ ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ ಐವತ್ತು ಪೈಸೆ ದರದಂತೆ ಏಳು ಲಕ್ಷ ಮೂವತ್ತೆರಡು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ ಐವತ್ತು ಪೈಸೆ. ಒಟ್ಟು ಪಶು ಆಹಾರದ್ದು ದಾಸ್ತಾನು ಇರ್ತಕ್ಕಂಥದ್ದು ಏಳು ಲಕ್ಷ ಐವತ್ತು ಸಾವಿರದ ನೂರ ಅರವತ್ನಾಲ್ಕು ರೂಪಾಯಿ ಐವತ್ತು ಪೈಸೆ.
ಹಾಗೆ ಬೂಸ ಮುನ್ನೂರು ಚೀಲ ಚೀಲಗಳ ದರ ಸಾವಿರದ ಐನೂರ ಐವತ್ತೆಂಟರಂತೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಐನೂರು ರೂಪಾಯಿ, ಇನ್ನೂರ ನಲವತ್ತೆಂಟು ಚೀಲ ಸಾವಿರದ ಐನೂರ ಐವತ್ತೈದು ರೂಪಾಯಿ ದರದಂತೆ ಮೂರು ಲಕ್ಷ ಎಂಬತ್ತೈದು ಸಾವಿರದ ಆರುನೂರ ನಲವತ್ತು ರೂಪಾಯಿ, ಎಪ್ಪತ್ತೆರಡು ಚೀಲ ಸಾವಿರದ ನಾನ್ನೂರ ಎಂಬತ್ತರ ದರದಂತೆ ಒಂದು ಲಕ್ಷ ಆರು ಸಾವಿರದ ಐನೂರ ಅರವತ್ತು ರೂಪಾಯಿ. ಒಟ್ಟು ಬೂಸ ದಾಸ್ತಾನು ಇರ್ತಕ್ಕಂಥದ್ದು ಒಂಬತ್ತು ಲಕ್ಷ ಅರವತ್ತೇಳು ಸಾವಿರದ ಏಳ್ನೂರು ರೂಪಾಯಿ. ಹಿಂಡಿ ಏಳು ಅರವತ್ತೇಳು ಚೀಲ ಒಂಬೈನೂರ ತೊಂಬತ್ತು ರೂಪಾಯಿ ದರದಂತೆ ಅರವತ್ತಾರು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ, ನೂರ ಇಪ್ಪತ್ತು ಚೀಲ ಸಾವಿರದ ಇನ್ನೂರ ಎಂಬತ್ತೊಂಬತ್ತು ದರದಂತೆ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಆರುನೂರ ಎಂಬತ್ತು ರೂಪಾಯಿ. ಒಟ್ಟು ಹಿಂಡಿ ದಾಸ್ತಾನು ಇದ್ದಿದ್ದು ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಹತ್ತು ರೂಪಾಯಿ. ಇನ್ನು ತುಪ್ಪ ದಾಸ್ತಾನು ಇದ್ದಿದ್ದು ಮಾರ್ಚಲ್ಲಿ ತೊಗೊಂಡಿರ್ತಕ್ಕಂಥದ್ದು ಎಂಬತ್ತೆರಡು ಸಾವಿರದ ಐನೂರ ಹನ್ನೆರಡು ರೂಪಾಯಿ. ಕೂಪನ್ಗಳ ದಾಸ್ತಾನ ಇಪ್ಪತ್ತು ಪುಸ್ತಕ ಐನೂರರಂತೆ ಹತ್ತು ಸಾವಿರ ರೂಪಾಯಿ ಕೂಪನ್ಗಳ ದಾಸ್ತಾನಿದೆ. ಎಂಬತ್ತೊಂದು ರೂಪಾಯಿ ಅರವತ್ತೊಂದು ಪೈಸೆ ಈ ವರ್ಷ ನಿಮ್ಮದು ವ್ಯಾಪಾರ ಲಾಭ ಗಳಿಸಿದೆ. ಇದ್ರ ಜೊತೆಗೆ ಬಿ ಎಂ ಸಿಯಿಂದ ಒಕ್ಕೂಟದಿಂದ ಬಿಲ್ ಬಂದಿರತಕ್ಕಂಥದ್ದು ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿ ಐವತ್ತೊಂದು ಪೈಸೆ.
ನಿವ್ವಳ ಲಾಭನ ಇಲ್ಲ ಗ್ರಾಸ್?
ವ್ಯಾ ಗ್ರಾಸ್ ನೆಟ್ಟಿಂದ ಬರಲಿಲ್ಲ. ಇನ್ನು ಬಿ ಎಂ ಸಿಯಲ್ಲಿ ಖರ್ಚುಗಳಾಗಿರ್ತಕ್ಕಂಥದ್ದು ವಿದ್ಯುತ್ ವೆಚ್ಚ ಒಂದು ಲಕ್ಷ ಎಂಬತ್ತೆಂಟು ಸಾವಿರದ ಎಂಟುನೂರ ಅರವತ್ತಾರು ರೂಪಾಯಿ, ಡೀಸೆಲ್ ಖರೀದಿದು ತೊಂಬತ್ತು ಸಾವಿರದ ನೂರ ಮೂವತ್ತು ರೂಪಾಯಿ, ಬಿ ಎಂ ಸಿ ಪ್ರೋತ್ಸಾಹಧನ ನಲವತ್ತಾರು ಸಾವಿರದ ಎಂಟುನೂರು ರೂಪಾಯಿ, ಬಿ ಎಂ ಸಿ ರಿಪೇರಿ ವೆಚ್ಚ ಏಳು ಸಾವಿರದ ಐನೂರು ರೂಪಾಯಿ. ಒಟ್ಟು ಖರ್ಚುಗಳಾಗಿರ್ತಕ್ಕಂಥದ್ದು ಮೂರು ಲಕ್ಷ ಮೂವತ್ತ್ಮೂರು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ. ಬಿ ಎಂ ಸಿಯಿಂದ ಲಾಭ ಬಂದಿರತಕ್ಕಂಥದ್ದು ಅರವತ್ತೈದು ಸಾವಿರದ ಒಂಬೈನೂರ ಅರವತ್ತೇಳು ರೂಪಾಯಿ ಐವತ್ತೊಂದು ಪೈಸೆ ಬಿ ಎಂ ಸಿಯಿಂದ ಆದಾಯ ಬಂದಿರ್ತದೆ. ವ್ಯಾಪಾರ ಲಾಭ ಮೂವತ್ತೆರಡು ಲಕ್ಷ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂದು ರೂಪಾಯಿ ಅರವತ್ತೊಂದು ಪೈಸೆ ಹಾಗೂ ಬಿ ಎಂ ಸಿಯಿಂದ ಬಂದಿರತಕ್ಕಂಥ ಲಾಭ ಅರವತ್ತೈದು ಸಾವಿರದ ಒಂಬೈನೂರ ಅರವತ್ತೇಳು ರೂಪಾಯಿ ಐವತ್ತೊಂದು ಪೈಸೆ. ಇತರೆ ಆದಾಯಗಳು ಡಿ ಸಿ ಸಿ ಬ್ಯಾಂಕ್ನ ಉಳಿತಾಯ ಖಾತೆ ಮೇಲೆ ಬಡ್ಡಿ ಬಂದಿದ್ದು ಐವತ್ತು ಐದು ಸಾವಿರದ ಇನ್ನೂರ ಐವತ್ನಾಲ್ಕು ರೂಪಾಯಿ, ಕರ್ನಾಟಕ ಬ್ಯಾಂಕ್ ಕಟ್ಟಡದ ಬಾಡಿಗೆ ಬಂದಿದ್ದು ಐವತ್ತೈದು ಸಾವಿರದ ಇನ್ನೂರು ರೂಪಾಯಿ ಹಾಗೂ ಸಂಘದ ಕಟ್ಟಡ ಬಾಡಿಗೆ ಬಂದಿದ್ದು ಹತ್ತು ಸಾವಿರದ ನೂರ ಐವತ್ತು ರೂಪಾಯಿ, ಇತರೆ ಆದಾಯಗಳು ಮುನ್ನೂರ ಹದಿನಾರು ರೂಪಾಯಿ, ಒಕ್ಕೂಟದಿಂದ ಬಹುಮಾನ ಬಂದಿದ್ದು ಹೋದ ವರ್ಷ ಹತ್ತು ಸಾವಿರ, ಪ್ರವೇಶಧನ ಮತ್ತು ಶೇರ್ ಫೀಸು ಒಂಬೈನೂರ ನಲವತ್ತೈದು ರೂಪಾಯಿ. ಒಟ್ಟು ಇತರೆ ಆದಾಯಗಳು ಎಂಬತ್ತೊಂದು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ ಜಮಾಗೊಂಡು ಒಟ್ಟು ಮೂವತ್ತ್ಮೂರು ಲಕ್ಷ ಎಂಬತ್ತೇಳು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ಇಪ್ಪತ್ತು ಪೈಸೆ. ಇದರಲ್ಲಿ ಖರ್ಚುಗಳು ಸಿಬ್ಬಂದಿ ವೇತನಗಳು ಆರು ಲಕ್ಷ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ, ಪ್ರಯಾಣ ಭತ್ಯೆ ಹನ್ನೆರಡು ಸಾವಿರದ ಐನೂರ ಅರವತ್ತು ರೂಪಾಯಿ, ಭವಿಷ್ಯ ನಿಧಿ ವಂತಿಗೆ ಸಂಘದ್ದು ಆರು ಸಾವಿರದ ಅರವತ್ತೆರಡು ಸಾವಿರದ ಐನೂರ ಐವತ್ತು ರೂಪಾಯಿ. ಒಟ್ಟು ಸಿಬ್ಬಂದಿ ವೆಚ್ಚಗಳು ಏಳು ಲಕ್ಷ ಆರುನೂರ ಹತ್ತು ರೂಪಾಯಿ. ಇನ್ನು ಆಡಳಿತಾತ್ಮಕ ವೆಚ್ಚಗಳು ಸ್ಟೇಷನರಿ ಮೂವತ್ತಾರು ಸಾವಿರದ ನಾನ್ನೂರು ರೂಪಾಯಿ ಆರು ಪೈಸೆ, ಬ್ಯಾಂಕ್ ಕಮಿಷನ್ ಮೂರು ಸಾವಿರದ ಐನೂರ ನಲವತ್ತಾರು ರೂಪಾಯಿ ಇಪ್ಪತ್ತು ಪೈಸೆ, ಭೂಸ ಪ್ರೋತ್ಸಾಹಧನ ಹದಿಮೂರು ಸಾವಿರ, ಬೆರಳಚ್ಚು ಮತ್ತು ಮುದ್ರಣ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ರೂಪಾಯಿ, ಕಂಪ್ಯೂಟರ್ ರಿಪೇರಿ ವೆಚ್ಚಗಳು ಇಪ್ಪತ್ತು ಸಾವಿರದ ಐನೂರ ಹದಿನೈದು ರೂಪಾಯಿ, ಇತರೆ ವೆಚ್ಚಗಳು ಐವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ, ಸಭೆ ವೆಚ್ಚ ಹದಿಮೂರು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ, ದೂರವಾಣಿ ಮತ್ತು ಇಂಟರ್ನೆಟ್ಟು ನಾಲ್ಕು ಸಾವಿರ, ಡೈರಿ ನಿರ್ವಹಣಾ ವೆಚ್ಚ ಐವತ್ತು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ, ಅತಿಥಿ ವೆಚ್ಚ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ, ರಾಸು ವಿಮೆ ವಾಪಸ್ಸು ಸಾವಿರದ ಇನ್ನೂರ ರಾಸು ವಿಮೆ ಮಾಡಿಸಿದ ದಿವಸದ ಖರ್ಚು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಪೂಜಾ ವೆಚ್ಚ ಒಂಬತ್ತು ಸಾವಿರದ ನಾನ್ನೂರ ಹತ್ತು ರೂಪಾಯಿ, ಕಟ್ಟಡ ರಿಪೇರಿ ಮೂರು ಸಾವಿರದ ಎಂಟುನೂರು ರೂಪಾಯಿ, ಸಮವಸ್ತ್ರ ಎಂಟು ಸಾವಿರ, ಕ್ಯಾಲೆಂಡರ್ ಇಪ್ಪತ್ತೊಂದು ಸಾವಿರ, ಮುದ್ರಣ ಹಾಗೂ ಜೆರಾಕ್ಸು ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ, ಕಂದಾಯ ಹದಿಮೂರು ಸಾವಿರದ ಐನೂರ ಮೂವತ್ತು ರೂಪಾಯಿ, ತರಬೇತಿಗಳು ಸಾವಿರದ ಐನೂರು ರೂಪಾಯಿ, ಪಶು ಆಹಾರ ಮಾರಾಟ ಪರವಾನಗಿ ಆರುನೂರು ರೂಪಾಯಿ, ಕಟ್ಟಡ ರಿಪೇರಿ ಐವತ್ತಾರು ಸಾವಿರದ ಮುನ್ನೂರ ನಲವತ್ತೇಳು ರೂಪಾಯಿ ಇಪ್ಪತ್ತೈದು ಪೈಸೆ, ಚುನಾವಣಾ ವೆಚ್ಚ ಅಧ್ಯಕ್ಷರದ್ದು ಹನ್ನೊಂದು ಸಾವಿರ, ಐದರು ಮತ್ತು ಐದರು ವೆಚ್ಚ ಮೂವತ್ತೊಂದು ಸಾವಿರ, ವಿದ್ಯುತ್ ಉಪಕರಣ ಹದಿನೈದು ಸಾವಿರದ ಎಪ್ಪತ್ತೈದು ರೂಪಾಯಿ, ಮಹಾಸಭೆ ವೆಚ್ಚ ಎಂಬತ್ಮೂರು ಸಾವಿರದ ನೂರ ಎಪ್ಪತ್ತು ರೂಪಾಯಿ, ಆಯುಧ ಪೂಜೆ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ. ಒಟ್ಟು ಆಡಳಿತಾತ್ಮಕ ವೆಚ್ಚಗಳು ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರದ ಮುನ್ನೂರ ಹದಿನೆಂಟು ರೂಪಾಯಿ ಐವತ್ತೊಂದು ಪೈಸೆ. ಈ ಹೊಸ ಕಾರ್ಯದರ್ಶಿಗಳು ಅವರು ಮಾಡಿರ್ತಕ್ಕಂಥ ಕೆಲಸ ಏನಂತಂದ್ರೆ, ನಿಮ್ಮ ಗ್ರಾಮದಲ್ಲಿ ಫಾರ್ಮರ್ ಆ್ಯಪ್ನಿಂದ ಹಿಡಿದು ಎ ಎಂ ಸಿ ಎಸ್ಗೆ ಎಲ್ಲ ರೀತಿಯಲ್ಲೂ ಅಳವಡಿಕೆ ಮಾಡಿಕೊಂಡಿದ್ದಾರೆ. ಇದು ಉತ್ಪಾದಕರಿಗೆ ಒಳ್ಳೆಯ ಒಂದು ನಿದರ್ಶನ. ಏನಂತಂದ್ರೆ ಪ್ರತಿಯೊಂದನ್ನು ಡೀಟೇಲ್ಸ್ ಅವರ ಮನೆ ಜೋಬಲ್ಲೇ ಇರ್ತದೆ, ಮೊಬೈಲ್ಗಳಲ್ಲಿ. ನಿಮ್ಮ ಮೊಬೈಲ್ಗಳು ಮಾಡಿಕೊಟ್ಟಿದ್ದಾರೆ ಈಗಾಗಲೇ. ಇದು ಉತ್ತಮವಾದ ರೀತಿ. ಇಷ್ಟು ಮಾಡಿದವರು ನಮಗೆ ಆ ಫ್ಯಾಟ್ ಅಂತ ಒಂದು ಚಿಕ್ಕದು, ದೊಡ್ಡದೇನಿಲ್ಲ, ಆ ಚಿಕ್ಕದೊಂದು ಹಾಕ್ಕೊಟ್ರೆ ನಮಗೆ ಅತ್ಯುತ್ತಮವಾಗಿ ಯಾವ ಉತ್ಪಾದಕ ಒಳ್ಳೆ ಹಾಲು ತಂದು ಕೊಡ್ತಾನೋ ಅವ್ರಿಗೆ ಒಳ್ಳೆ ದುಡ್ಡು ಹೋಗ್ತದೆ. ಯಾವ ಉತ್ಪಾದಕ ಹಾಲು ಹಸು ಮೇಯಿಸ್ಕೊಂಡು ಮೇಯಿಸೋದ್ರಲ್ಲಿ ಏನಾದರೂ ಕಡಿಮೆ ಇದ್ದರೆ ಅವ್ರಿಗೆ ಸ್ವಲ್ಪ ದುಡ್ಡು ಕಡಿಮೆ ಹೋಗ್ತದೆ. ಇದು ಮಾಡಿದಾಗ ನಮಗೆ ಒಟ್ಟಾರೆ ಗುಣಮಟ್ಟ ರೈಸ್ ಆದರೆ ನಿಮ್ಮದು ಮೂರು ಒಂಬತ್ತು ಫ್ಯಾಟೇ ನಮಗೆ ನಾಲ್ಕು ಜೀರೋ ಲಾಸ್ಟ್ ಅಷ್ಟೇ, ಅದಕ್ಕೆ ಮೇಲೆ ಹತ್ತೇ ಇಲ್ಲ. ನಾವು ಎಷ್ಟೋ ಸಲ ನಮ್ಮ ಡಿ ಎಮ್ ಅವ್ರು ಕೂಡ ನನ್ನ ಮಾತ್ರ ಎಷ್ಟೋ ಸಲ ಎಲ್ಲ ಸರ್ ಎಲ್ಲ ಸಂಘಗಳು ಚೆನ್ನಾಗಿದೆ, ನೀವು ನೋಡಿದ್ರೆ ಮಳಮಾಚನಹಳ್ಳಿ ಅಂತ ಹೇಳ್ತೀರಿ, ಮಳಮಾಚನಹಳ್ಳಿ ಫ್ಯಾಟಲ್ಲಿ ಇಲ್ವಲ್ಲ, ಯಾವುದೋ ಒಂದು ಕೊರತೆ ಇದೆ ಇಲ್ಲಿ. ಈ ಕೊರತೆಯನ್ನು ನೀಗಿಸೋದು ದೊಡ್ಡ ಕೆಲಸ ಏನಲ್ಲ, ಇದು ಭಾಳ ಸಿಂಪಲ್ ಕೆಲಸ ಇದು. ಇದು ಅಳವಡಿಕೆ ಮಾಡ್ಕೊಳ್ಳಿಲ್ಲ ಅಷ್ಟೇ ನೀವು.
ಸರ್, ಇದು ಭಾಳ ಹಿಂದೆನೇ ಬಂದಿತ್ತಲ್ಲ ಸರ್ ಫ್ಯಾಕ್ಟ್ರಿ.
ಸುಮಾರು ಸಾರಿ ಬಂತು, ಚರ್ಚೆಗೆ ಬರ್ತಾ ಇದೆ, ಚಾಲ್ತಿ ಆಗ್ತಾ ಇಲ್ಲ. ಅದಕ್ಕಂತ ಯಾವುದೋ ಒಂದು ಶೆಟ್ಟಿಕೆರೆ ಮಿಷಿನ್ ಅಂತ ತಂದಿಟ್ಟೆ, ಅದು ಅವರು ನಿನ್ನೆ ಜನರಲ್ ಬಾಡಿ ಗಲಾಟೆ ನಮ್ಮ ಮಿಷಿನ್ ಎತ್ತೋಯ್ತು ಅಂತ ಅದು ವಾಪಸ್ ಕಳಿಸ್ಬೇಕು. ನಾವು ಎಲ್ಲೆಲ್ಲ ಸಾಮಾನ್ಯಗಳಿಗೆ ಎಲ್ಲೇ ತಾಲೂಕಲ್ಲಿ ಇರಲಿ, ಅಕಸ್ಮಾತ್ ನಿಮ್ಮ ಸಂಘಕ್ಕೆ ಅಂದಾಗ ಖಾಲಿ ಇದ್ರೆ ಐಡ್ಲಾಗಿದ್ರೆ ಯಾಕಪ್ಪ ಇರಲಿ ತಂದ ಕೊಟ್ಟು ಆದ್ರೂ ಮಾಡಿಸ್ತಾ ಇದ್ವಿ.
ಸರ್, ಈಗ ನೀವು ಒಕ್ಕೂಟದ ಕಡೆಯಿಂದ ಒಂದು ಕೆಲಸ ಮಾಡಿದ್ವಿ, ಮಾಡೋದು.
ಸಭೆ ಸೇರಿದ್ವಿ. ಅದ್ರ ಮುಖ್ಯ ಉದ್ದೇಶದಂತೆ ಈಗ ನಮ್ಮ ಮಾರ್ಗದ ವಿಸ್ತರಣಾಧಿಕಾರಿಗಳು ತಮ್ಮ ಸಂಘದ ಏನೊಂದು ವಾರ್ಷಿಕ ವಹಿವಾಟಿದೆ, ಏನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಏನೊಂದು ಸಂಘ ವಹಿವಾಟು ನಡೆಸಿದೆ, ಅದ್ರದ ಮತ್ತೆ ಬಂದಂಥ ವಹಿವಾಟಿನಿಂದ ಆದಂಥ ಲಾಭ, ಮತ್ತೆ ಆ ಬಂದಂಥ ಲಾಭನ ಯಾವ ರೀತಿ ವಿಲೇವಾರಿ ಮಾಡ್ತೀವಿ, ಆ ವಿಲೇವಾರಿ ಮಾಡಿದ್ರಲ್ಲಿ ತಾವು ಉತ್ಪಾದಕರಿಗೆ ಯಾವ ರೀತಿ ಬೋನಸ್ ಕೊಡ್ತೀವಿ, ಮತ್ತೆ ಉಳಿದಂಥ ಹಣನ ಯಾವ್ಯಾವ ನಿಧಿಗಳಿಗೆ ವಿ- ವಿಲೇವಾರಿ ಮಾಡಿದ್ದೀವಿ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಅದರಲ್ಲಿ ಏನಂದ್ರೆ ಎರಡು ರೂಪಾಯಿ ಹದಿನಾಲ್ಕು ಪೈಸಾ ಅಂತ ಏನ್ ಹೇಳಿದ್ರು ಅದು ಬೋನಸ್ ರೂಪದಲ್ಲಿ, ಅಂದ್ರೆ ಯಾರು ಸಂಘದಲ್ಲಿ ನೂರು ರೂಪಾಯಿ ಬಟವಾಡೆಯನ್ನ ಸಂಘದಿಂದ ಪಡೆದಿರ್ತಾರೆ ಹೋದ ವರ್ಷ, ಅವರಿಗೆ ಎರಡು ರೂಪಾಯಿ ಹದಿನಾಲ್ಕು ಪೈಸಾ ಹದಿನಾಲ್ಕು ಪೈಸೆನ ಬೋನಸ್ ರೂಪದಲ್ಲಿ ನೀಡೋಂಥದ್ದಾಗ್ತದೆ. ಆ, ಇದ್ರದ್ದೆಲ್ಲ ಮುಖ್ಯ ಉದ್ದೇಶ ಈಗೇನು ಎರಡು ರೂಪಾಯಿ ಹದಿನಾಲ್ಕು ಪೈಸೆ ನೀಡ್ತಾ ಇರೋದು ನಿಮ್ಮ ಸಂಘ ಮೂರು ಏಳು ಇಲ್ಲ ಮೂರು ಎಂಟರಲ್ಲಿ ಪ್ರತಿದಿನ ಉತ್ಪಾದಕರಿಗೆ ಪಾಸಾರ್ ಮಾಡಿದ್ದಾರೆ ರೇಟ. ಅದಲ್ದಲ್ಲೇ ಎರಡು ರೂಪಾಯಿ ಹದಿನಾಲ್ಕು ಪೈಸಾ ತಾಂತಾ ಇದ್ದೀರಾ ಅಂತ ಅಂದ್ರೆ ಅದೊಂದು ಒಳ್ಳೆ ಉತ್ತಮವಾದಂತ ಬೋನಸ್ ಆಗಿರ್ತದೆ. ಆ, ಮುಂದಿನ ದಿನಗಳಲ್ಲಿ ತಾವುಗಳು ಇನ್ನೂ ಹೆಚ್ಚು ಬೋನಸ್ ಪಡೆಯೋದಕ್ಕೆ ಮುಖ್ಯವಾಗಿ ಏನು ಅಂತ ಅಂತ ಅಂದ್ರೆ ಈಗ ನಮ್ಮ ವಿಸ್ತರಣಾಧಿಕಾರಿಗಳು ಡಿಸ್ಕಸ್ ಮಾಡಿದ್ರು ಆಲ್ರೆಡಿ, ಏನು ಗುಣಮಟ್ಟದ ಆಧಾರಿತವಾಗಿ ಆ ನೀವೇನಾರ ನೀಡಿದಂತ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಹೆಚ್ಚು ಲಾಭ ಪಡೆಯೋದಕ್ಕೆ ಸಹಕಾರಿಯಾಗಿರ್ತದೆ ಸಂಘ. ನಾನು ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಆ, ಜಿಲ್ಲಾ ಮಟ್ಟದ ಈಗ ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಪ್ರಪ್ರಥಮ ಜಿ ಬಿ ಎಂ ಇದೆ. ಪ್ರಪ್ರಥಮ ಜನರಲ್ ಬಾಡಿ ಮೀಟಿಂಗಿಗೆ ನಾನು ನಮ್ಮ ತಾಲೂಕಿಂದ ಜಿಲ್ಲಾ ಮಟ್ಟದ ಅತ್ಯುನ್ನತ ಸಹಕಾರ ಸಂಘಕ್ಕೆ ಮಳಮಾಟ್ನಳ್ಳಿನ ರೆಕಮೆಂಡ್ ಮಾಡಿದ್ದೆ. ಮಳಮಾಟ್ನಲ್ಲಿ ರೆಕಮೆಂಡ್ ಮಾಡಿದ್ರೆ ಇದು ಹೆಚ್ಚಿಗೆ ಮೂರ್ ಸಾವಿರದ ನೂರು ಲೀಟರ್ ಪ್ರತಿದಿನ ಹಾಲು ಶೇಖರಣೆ ಇದೆ ಅಂದಾಜು. ಮತ್ತೆ ಎಲ್ಲಾ ರೀತಿ ಯಾವುದೇ ಒಂದು ಎ ಎಂ ಸಿ ಎಸ್ ಇರ್ಲಿ, ಮತ್ತೆ ಯಾವುದೇ ಒಂದು ಕಾರ್ಯಕ್ರಮಗಳಿರ್ಲಿ, ಯೋಜನೆಗಳಿರ್ಲಿ, ಮಳಮಾಟ್ನಲ್ಲಿ ಹಾಲು ಉತ್ಪಾದಕರ ಸಂಘ ಪ್ರಥಮವಾಗಿದೆ ಎಲ್ಲಾ ರೀತಿನಲ್ಲೂ. ಆದ್ರೆ ಅಲ್ಲಿ ನಮ್ಮ ಮಳಮಾಟ್ನಲ್ಲಿ ಹಾಲು ಉತ್ಪಾದಕರ ಸಂಘಕ್ಕೆ ಬರ್ಲಿಲ್ಲ ಪ್ರಶಸ್ತಿ. ಕಾರಣ ಇಷ್ಟೇ, ಏನು ಅಂತ ಅಂದ್ರೆ ನಮ್ದು ಮುಖ್ಯ ಉದ್ದೇಶ ಗುಣಮಟ್ಟದ ಆಧಾರದ ಮೇಲೆ ರೈತರಿಗೆ ಹಣ ನೀಡುವಂಥದ್ದು. ಅದು ನಮ್ಮ ಸಂಘ, ನಮ್ಮ ಮಳಮಾಟ್ನಲ್ಲಿ ಹಾಲು ಉತ್ಪಾದಕ ಸಹಕಾರ ಸಹಕಾರ ಸಂಘ ಹಿಂದುಳಿದ ಕಾರಣ ಅದ್ ನಾನು ಹೇಳಿದೆ, ನಾನು ಸಾಕಷ್ಟು ಸಲ ಡಿಸ್ಕಸ್ ಮಾಡಿದೆ ಅಧ್ಯಕ್ಷರ ಹತ್ರ, ಮಳಮಾಟ್ನಲ್ಲಿ ಈ ತರ ಪ್ರಾಬ್ಲಮ್ ಆಯ್ತು ಪ್ರೈಸ್ ಅಲ್ಲಿ, ನಾನು ಜಿಲ್ಲಾ ಮಟ್ಟದೇ ಅತ್ಯುನ್ನತ ಆ, ಸಂಘಕ್ಕೆ ನಾವು ರೆಕಮೆಂಡ್ ಮಾಡಿದ್ದು ಹಿಂದೆ ಬರಂಗಾಯ್ತು. ಹಾಗಾಗಿ ತಾವುಗಳು ಗುಣಮಟ್ಟದ ಆಧಾರ, ನಾನು ಕಮಿಟಿ ಮುಂದೆ ಹೇಳೋದು ಅಷ್ಟೇನೆ, ಗುಣಮಟ್ಟದ ಆಧಾರದ ಮೇಲೆ ನನ್ನ ರೇಟ್ ನೀಡೋದಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಎಂತೆಂತ ಸಣ್ಣ ಪುಟ್ಟ ಸಂಘಗಳೆಲ್ಲ ಸಹ ಸಾಕಷ್ಟು ಈಗ ಗುಣಮಟ್ಟದ ಆಧಾರದ ಮೇಲೆ ದರ ಪಾವತಿನ ಉತ್ಪಾದಕರಿಗೆ ಮಾಡ್ತಾರೆ. ಈಗ ನಾವು ಮಾರ್ಕೆಟ್ಗೆ ಹೋಗ್ತೀವಿ, ಮಾರ್ಕೆಟ್ಗೆ ಹೋದಾಗ ಇಲ್ಲಾಂದ್ರೆ ಯಾವ್ದನ್ನ ಒಂದು ಅಕ್ಕಿ ಅಂಗಡಿಗೆ ಹೋದ್ರೆ ಸಾಕಷ್ಟು ತರದು, ಅವ್ನ ಅಂಗಡಿ ಮುಂದೆಗಡೆ ಸಾಕಷ್ಟು ತರದು ಅಕ್ಕಿ ಟೈಪ್ ಇಟ್ಕೊಂಡಿರ್ತಾನೆ. ಆ ಅಕ್ಕಿಗೆ ಒಂದೊಂದಕ್ಕೆ ಒಂದೊಂದು ರೇಟ್ ಹೇಳ್ತಾನೆ ಪ್ಲೇಟ್ ಮೇಲೆ ಇರೋದಕ್ಕೆ.
ಅಲ್ವಾ ಅಂತ ಅಕ್ಕಿಗೆ. ಮತ್ತೆ ನಾವು ಟೊಮೊಟೊ ತಗೊಂಡೋಗ್ತೀವಿ, ಇಲ್ಲ ಗೂಡ್ ಮಾರ್ಕೆಟಿಗೆ ಗೂಡ್ ತಗೊಂಡೋಗ್ತೀವಿ. ಅಲ್ಲಿ ಏನಿರ್ತದೆ, ಇನ್ನೂರು ರೂಪಾಯಿಯಿಂದ ಹಿಡಿದು ಆರ್ನೂರು ತನಕ ಸೇಲ್ ಆಯ್ತು ಅಂತ ಮೆನ್ಷನ್ ಮಾಡಿರ್ತಾರೆ. ಅದೇ ರೀತಿನಲ್ಲಿ ನಾವು ಎಲ್ಲದಕ್ಕೂ ಅದ್ರ ಗುಣಮಟ್ಟದ ಮೇಲೆ ಇದಿರ್ಬೇಕಾದ್ರೆ ನಮ್ಮ ರೈತರಿಗೆ ನಾವು ಆ ಹಾಲಿನ ಗುಣಮಟ್ಟ, ಯಾಕೆಂದ್ರೆ ಕೆಲವೊಬ್ಬೊಬ್ರು ಬರ್ತೀರಾ, ಆ ಕಟ್ ಮಾಡ್ಕೊಂಡ್ ಬಂದಂತ ಸೀಮೆ ಹುಲ್ಲನ್ನ ಒಂದು ಆರು ಅವರ್ ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸಿದಾಗ ಅದ್ರಲ್ಲಿರೋ ಅಂತ ನೀರಿನಂಶ ಕಡಿಮೆ ಆಗ್ತದೆ. ನೀರಿನಂಶ ಕಡಿಮೆ ಆದ ನಂತರ ಸಂಜೆ ಸಣ್ಣ ಸಣ್ಣದಾಗಿ ಕತ್ತರಿಸ್ಬಿಟ್ಟು ಅದಕ್ಕೆ ಹಸುಗೆ ನೀಡಿದಂಥ ಸಂದರ್ಭದಲ್ಲಿ ಆ ನೀರಿನಂಶ ಸ್ವಲ್ಪ ತಿಂತಿದ್ರೇನೆ ಹಸುಗೆ ಏನಾಗ್ತದೆ, ಸ್ವಲ್ಪ ಮೇವು ತಿಂತಿದಂಗೆ ಹೊಟ್ಟೆ ತುಂಬ್ದಂಗೆ ಆಗ್ತದೆ. ಆಗ ತಿಂದ ನಂತರ ಅದು ಜಾಸ್ತಿ ಮೇವನ್ನ ಸೇವನೆ ಮಾಡಲ್ಲ. ಅದೇ ನೀವು ಈ ತರ ಒಣಗಿಸ್ತಿ ನೀಡಿದಂಥ ಸಂದರ್ಭದಲ್ಲಿ ಆ ಹುಲ್ಲಿನಲ್ಲಿ ಆ ಮೇವಿನಲ್ಲಿ ಇರೋ ಅಂತ ನೀರಿನಂಶ ಪ್ರಮಾಣ ಕಡಿಮೆ ಆಗ್ತದೆ. ಅವಾಗ ಹಸು ತಾನಾಗ್ ತಾನೇ ಜಾಸ್ತಿ ಮೇವನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ಸಣ್ಣ ಸಣ್ಣದಾಗಿ ಕತ್ತರಿಸೋದು ಇಂಪಾರ್ಟೆಂಟ್ ಆಗ್ತದೆ. ಈಗ ಏನಾದ್ರು ನೀವು ಜೋಳ ಹಾಕ್ದಾಗ ಮತ್ತೆ ಏನನ್ನ ಬೇರೆ ಸೀಮೆ ಹುಲ್ಲು ಹಾಕ್ದಾಗ ನೋಡ್ಬೋದು, ಮಧ್ಯದಲ್ಲಿರೋ ಅಂತ ಕಡ್ಡಿ ಅಂತದನ್ನ ಬಿಟ್ಬಿಡ್ತವೆ, ಎಲೆ ಎಲೆ ಅಂತದನ್ನ ತಿಂದು ಜೋಳದಂತ ಮಧ್ಯೆ ಇದ್ರದನ್ನ ನಾರಿನಂತ ಅಂಶದನ್ನ ಕಡಿಮೆ ತಿಂತವೆ. ಯಾವಾಗ ನಾರಿನಂಶ ಹಸು ದೇಹದೊಳಗಡೆ ಹೋಗ್ಲಿಲ್ವೋ ಅವಾಗ ಆಟೋಮೆಟಿಕಲಿ ಫ್ಯಾಟು ಹಸುವಿನ ಹಾಲಿನಲ್ಲಿ ಫ್ಯಾಟು ಡೌನ್ ಆಗ್ತದೆ. ಹಾಗಾಗಿ ತಾವುಗಳು ಸಣ್ಣ ಸಣ್ಣ ಕತ್ತರಿಸಿ ನೀಡ ಅಂತದ್ದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಮತ್ತೆ ಏನ್ ನೀಡ ಅಂತ ಪಶು ಆಹಾರನ ಈ ಟೈಮಲ್ಲಿ ತಾವುಗಳು ಸ್ವಲ್ಪ ಒಣಗಿಸಿ ನೀಡಬೇಕು. ಆಗ ಡ್ರೈ ಮ್ಯಾಟರ್ ಇಂಟೇಕು ಹಸುಗೆ ದೇಶ ದೇಹ ದೇಹಕ್ಕೆ ಜಾಸ್ತಿ ಹೋಗ್ತದೆ. ತಾನಾಗ್ ತಾನೇ ಉತ್ತಮ ರೀತಿಯಲ್ಲಿ ಹಾಲಿನ ಗುಣಮಟ್ಟ ಮತ್ತೆ ಪ್ರಮಾಣ ಜಾಸ್ತಿ ಆಗೋದಕ್ಕೆ ಸಾಧ್ಯ ಆಗಿರ್ತದೆ. ಅದೇ ಬೇಸಿಗೆಗಾಲಕ್ಕೆ ಬಂದಾಗ ಏನಾಗ್ತದೆ, ನೀವು ಜಾಸ್ತಿ ಹಸಿ ಒಣಮೇವು ಕೊಡ್ತೀರಾ, ಹಸಿ ಮೇವಿನ ಲಭ್ಯತೆ ಕಡಿಮೆ ಇಲ್ದಲೇ ಇರೋದ್ರಿಂದ ಆ ಅದನ್ನು ಆಗಬಾರ್ದು. ಅದಕ್ಕೆ ನೀವು ಪೂರಕವಾಗಿ ಈಗಲೇ ಪ್ಲಾನ್ ಮಾಡ್ಕೊಬೇಕು. ನಮ್ಮ ರೈತರು ಅದೇ ಗುಣಮಟ್ಟದ ಹಾಲನ್ನ ನಾನು ಬೇಸಿಗೆಯಲ್ಲೂ ಪಡಿಬೇಕು, ಅದೇ ಪ್ರಮಾಣದಲ್ಲಿ ಹಾಲನ್ನ ಸರಬರಾಜು ಮಾಡಬೇಕು ಅಂದ್ರೆ ಈಗ ಸಾಕಷ್ಟು ತಂತ್ರಜ್ಞಾನ ಇದಾಗಿದೆ. ರಸಮೇವು ಘಟಕ ಅಂತ, ರಸಮೇವು ಘಟಕ ಅಂದ್ರೆ ಅದನ್ನ ಸಣ್ಣ ಸಣ್ಣದಾಗಿ ಈಗ ಏನ್ ನಿಮ್ಮ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ ನಿಮ್ಗೆ ಹಸಿಮೇವಿನ ಲಭ್ಯತೆ ಜಾಸ್ತಿ ಇರ್ತದೆ, ಅದನ್ನ ಸಣ್ಣ ಸಣ್ಣದಾಗಿ ಕತ್ತರಿಸ್ಬಿಟ್ಟು ಸ್ಟೋರ್ ಮಾಡ್ಕೊಂಡು ಅದು ಬೆಲ್ಲ ಇದನ್ನೆಲ್ಲ ಮುಗಿಸಿ ಅದನ್ನ ಯಾವ ರೀತಿ ಮಾಡ್ಬೇಕು ಅಂತ ಬೇಕಾದ್ರೆ ನಮ್ಮ ಕೃಷಿ ಅಧಿಕಾರಿ ಇದ್ದಾರೆ, ಬೇಕಾದ್ರೆ ಅದನ್ನೊಂದ್ಸಲಿ ನಿಮ್ಮ ಸಂಘದಲ್ಲೇನೆ ಆ ನಾನು ಹೇಳ್ಕೊಂಡು ಕೊಡ್ತೀವಿ ಅದನ್ನ ಯಾವ ತರ ನೀವು ಅದನ್ನ ಮಾಡಿದ್ರೆ ರಸಮೇವನ್ನ ರೆಡಿ ಮಾಡ್ಕೊಬೋದು ಅಂತ. ಆ ರೀತಿ ಮಾಡ್ಕೊಂಡು ನೀವು ಪ್ರಿಸರ್ವ್ ಮಾಡ್ಕೊಂಡು ನೀವು ಬೇಸಿಗೆಗಾಲದಲ್ಲಿ ಯಾವಾಗ ನಿಮಗೆ ಹಸಿಮೇವಿನ ಲಭ್ಯತೆ ಕಡಿಮೆ ಇರ್ತದೋ ಆ ಸಂದರ್ಭದಲ್ಲಿ ರಸಮೇವನ್ನ ಹಸುಗೆ ನೀಡಿದ್ರೆ ಅದೇ ಪೋಷಕಾಂಶ ಇರೋ ಅಂತ ಆಹಾರ ಹಸುಗೆ ಲಭ್ಯತೆ ಆಗ್ತದೆ. ಅದ್ರ ಮುಖಾಂತರ ಅದೇ ಗುಣಮಟ್ಟ ಅದೇ ಪ್ರಮಾಣದಲ್ಲಿ ಹಾಲು ಸಂಘಕ್ಕೆ ಸರಬರಾಜು ಮಾಡೋದಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಇವು ಸ್ವಲ್ಪ ವೈಜ್ಞಾನಿಕ ರೀತಿಯಲ್ಲಿ ಮಾಡ್ಬೇಕಾಗ್ತದೆ. ಮತ್ತೆ ಒಣಹುಲ್ಲನ್ನು ಅಷ್ಟೇ, ಯೂರಿಯಾ ಟ್ರೀಟ್ಮೆಂಟ್ ಅಂತ ಅಂದ್ರೆ ಏನು ಅಂತ ಅಂದ್ರೆ ಒಂದು ಹತ್ತು ಕೆಜಿ ಹುಲ್ಲು ಒಣಹುಲ್ಲಿದೆ ಅಂತ ಅಂದ್ರೆ ಅದನ್ನ ನೂರು ಗ್ರಾಮ್ ಯೂರಿಯಾ ಮತ್ತೆ ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಒಂದು ಟ್ವೆಲ್ವ್ ಅವರ್ಸ್ ಅದನ್ನ ನೀರ್ ಮೇ ನೀರು ಚಿಮುಕ್ಸ್ಬಿಟ್ಟು ಹಸುಗೆ ನೀಡೋ ಅಂಥದನ್ನ urea treatment urea treated dry fodder ಅಂತಾರೆ. ಆ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಅದು ಏನಾಗ್ತದೆ ಅಂದ್ರೆ, ನೀವು ಒಣ ಹುಲ್ಲಿನ ಡೈಜೆಷನ್ ಏನು ಆಹಾರ ದೇಹದೊಳಗಡೆ ಡೈಜೆಷನ್ ಆಗಬೇಕು, ಅದ್ರದ್ದು ಡೈಜೆಷನ್ ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ. ಅದ್ರ ಮುಖಾಂತರ ಗುಣಮಟ್ಟ ಜಾಸ್ತಿ.
ಆ ವಿಚಾರದಲ್ಲಿ ಏನಾದರೂ ಕುಂದುಕೊರತೆಗಳಿದ್ರೆ ತಿಳ್ಕೊಬೋದು. ಇದರ ಮೂಲ ಉದ್ದೇಶ ಈ ಒಂದು ಲೆಕ್ಕಪತ್ರಗಳನ್ನು ಸಮರ್ಪಣೆ ಮಾಡೋದು, ಅದು ಕರ್ತವ್ಯ, ಅದು ಮಾಡಿದ್ದಾರೆ, ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಏನಾದರೂ ಸಂಶಯಗಳಿದ್ರೆ ತಿಳ್ಕೊಬೋದು. ಈ ಒಂದು ಸಹಕಾರ ಸಂಘ ಬಹುಶಃ ಈ ಮಟ್ಟಕ್ಕೆ ಬರಬೇಕಾದ್ರೆ ಬರೀ ಇನ್ನೂರೈವತ್ತು ಮುನ್ನೂರು ಲೀಟರ್ ಹಾಲಿನಿಂದ ಮೂರು ಸಾವಿರದ ಇನ್ನೂರು ಮುನ್ನೂರು ಲೀಟರ್ ಹಾಲು ಹಾಕಬೇಕಾದ್ರೆ ಬಹುಶಃ ಅಲ್ಲಿಂದ ಇಲ್ಲಿವರೆಗೂ ಒಂದು ಅಡಿಪಾಯ ಬೇಸ್ ಈ ಗ್ರಾಮದ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಮತ್ತು ಇಲ್ಲಿ ನಿರ್ದೇಶಕರುಗಳಾಗಿ, ಅಧ್ಯಕ್ಷರುಗಳಾಗಿ ಅನೇಕ ಅಧ್ಯಕ್ಷರುಗಳು ಈಗ ದಯಮಾಡಿಸಿದ್ದಾರೆ, ಅಧ್ಯಕ್ಷರುಗಳಾಗಿ ಕೆಲಸ ಮಾಡಿದ್ದಾರೆ, ಅವರು ಸೇವೆ ಮಾಡಿದ್ದಾರೆ. ಆ ಹಿಂದಿನಿಂದ ಯಾವ ರೀತಿ ನಡ್ಕೊಂಡು ಬಂತೋ ಅದೇ ಪ್ರಕಾರ ಇದು ಯಾವುದು ಕುಂದುಕೊರತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಸೆಕ್ರೆಟರಿ ಈಗಾಗಲೇ ಬಹುಶಃ ಇವರು ನಾಲ್ಕನೇವರು ಐದನೇವರು, ಅವರು ಸಹ ನಮ್ಮ ಸಿಬ್ಬಂದಿಯವರು ಬಹಳ ಜಾಗರೂಕತೆಯಿಂದ ಭಯಭಕ್ತಿ ಇಟ್ಕೊಂಡು ಈ ಒಂದು ಸಹಕಾರ ಸಂಘಕ್ಕೆ ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರೂ ಸಹಕಾರ ತೋರಿಸಿಲ್ಲ. ಇವನ್ ಆಡಿಟ್ರು ವಿಚಾರದಲ್ಲಿ ಕೂಡ ಏನು ಕುಂದುಕೊರತೆ ಒಂದು ಅಬ್ಜೆಕ್ಷನ್ ಅದನ್ನು ಮತ್ತೆ ಸರಿಪಡಿಸ್ಕೊಂಡು ಪ್ರಶಸ್ತಿಗಳು ಬರ್ತವೆ. ಹೆಚ್ಚಿನ ಹಾಲು ಬಂತು ಅಂತ ಬರ್ತದೆ, ಒಳ್ಳೆಯ ಗುಣಮಟ್ಟದ ಹಾಲು ಕೊಟ್ಟರು ಅಂತ ಒಂದು ಪ್ರಶಸ್ತಿ ಬಂದರೆ ಬಹುಶಃ ತಾಲೂಕಲ್ಲ ಇಡೀ ಡಿಸ್ಟ್ರಿಕ್ಟೇ ಅದಕ್ಕೆ ಮಾನ್ಯತೆ ಕೊಡ್ತದೆ ಕೊಡ್ತದೆ. ಅದಕ್ಕೋಸ್ಕರ ಒಂದು ಸಾರಿ ನಮ್ಮ ದೇವರಾಜ್ ಹೇಳ್ದಂಗೆ ಮಹಿಳೆಯರನ್ನೆಲ್ಲ ಕರೆಸಿ ಅವರು ಎಷ್ಟೇ ಕೆಲಸಗಳಿರಲಿ ಒಂದು ಎಂಟು ದಿವಸ ಮೊದಲೇನೆ ಅವ್ರಿಗೆ ತಿಳಿಸಿ ಅವರು ಅವರಿಗೆ ಮುಟ್ಟಿದ್ರೆ ಈ ಒಂದು ಸುದ್ದಿ ಯಾಕೆ ಹಾಲಿನಲ್ಲಿ ಗುಣಮಟ್ಟ ಇರಲ್ಲ ಅಂತ ಬಹುಶಃ ಅದರಲ್ಲಿ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟು ಇಂಪ್ರೂವ್ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ಸಹಕಾರ ಸಂಘಕ್ಕೆ ಒಂದು ಒಳ್ಳೆಯ ಭವಿಷ್ಯ ಇದೆ, ಜೀವನ ನಡೀತಾ ಇರೋದೇ ಇದರಲ್ಲಿ. ಯಾರೂ ಇದರಲ್ಲಿ ಸಹಕಾರ ತೋರಿಸಿಲ್ಲ ಅಥವಾ ಅವ್ರ ತೂಕದಲ್ಲಾಗಲಿ ಅಲ್ಲಿ ಅಳತೆ ಮಾಡೋದ್ರಲ್ಲಾಗಲಿ ಬಹಳ ಒಳ್ಳೆಯ ಮಿಷನ್ಸ್ ತಗೊಂಡು ತಂದಿಟ್ಟಿದ್ದಾರೆ, ಯಾರೂ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ನಾವು ಈ ಸಹಕಾರ ಸಂಘದಲ್ಲಿ ಬಹುಶಃ ಒಂದು ಮೂವತ್ತ್ಮೂರು ಮೂವತ್ತೆರಡು ವರ್ಷ ಡೈರೆಕ್ಟರ್ಗಳಾಗಿ, ಪ್ರೆಸಿಡೆಂಟ್ಗಳಾಗಿ ಅಥವಾ ಒಂದು ಸೇವೆ ಮಾಡೋದಕ್ಕೆ ನಮಗೂ ಅವಕಾಶ ಸಿಕ್ಕಿತ್ತು. ನಾವೀಗ ವಯಸ್ಸಾಯಿತು, ವಯೋ ಸಹಜದಿಂದ ನಾವು ಹಿಂದಕ್ಕಿದ್ದೀವಿ. ಇವಾಗಿರ್ತಕ್ಕಂಥ ಯುವಕರು ಇದನ್ನೆಲ್ಲ ಅರ್ಥ ಮಾಡಿಕೊಂಡು, ಶ್ರೀಮಾನ್ ವೆಂಕಟರಾಯಪ್ಪನವರು ಕೂಡ ಬಹಳ ಸೇವೆ ನಮ್ಮ ಜೊತೆಯಲ್ಲೇ ಇದ್ದರು. ಸುಮಾರು ನಾಲ್ಕೈದು ಸಾರಿ ಡೈರೆಕ್ಟರ್ ಆಗಿದ್ದರು. ಬಹುಶಃ ಅಧ್ಯಕ್ಷರು ಒಂದು ಸಾರಿ ಆಗಿದ್ದರು ಏನೋ. ಸರಿ, ಎಲ್ಲರ ಸಹಕಾರದಿಂದ, ಎಲ್ಲರ ಒಂದು ಆಶೀರ್ವಾದದಿಂದ, ಯಾಕೆ ನಾನು ಆವಾಗಲೇ ಹೇಳಿದೆ ಸಹ.
ಚೆನ್ನಾಗಿ ನಡೆಸಬೇಕು ಅಂತ ನಮ್ಮ ಈ ಸಹಕಾರ ಸಂಘದ ಡೈರೆಕ್ಟ್ರಿಗೆ ಮತ್ತು ಅಧ್ಯಕ್ಷರಿಗೆ ನಾವು ಹೇಳ್ತಾ ಇರೋದು ಇಷ್ಟೇ. ಇನ್ನು ಮುಂದೆನೂ ಚೆನ್ನಾಗಿ ನಡಿಬೇಕು. ಈ ಸರ್ಕಾರ ಸಹಕಾರ ಸಂಘ ಹಿಂದಿನಿಂದ ಒಳ್ಳೆಯ ಹೆಸರು ಪಡೆದಿದೆ, ಅದನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಶಯ. ಮತ್ತು ಈ ಸಹಕಾರ ಸಂಘದಲ್ಲಿ ಹಿಂದಿನಿಂದನೂ ಒಳ್ಳೆಯ ಹಾಲು ಕೊಡ್ತಾ ಬಂದಿದ್ದಾರೆ. ಇದನ್ನು ಏನು ಮುಂದೆನೂ ತೊಂದರೆ ಆಗದಂತೆ ಏನಾದರೂ ಹೆಚ್ಚು ಕಡಿಮೆ ಹಾಲು ಕಡಿಮೆ ಆದಾಗ ಅವ್ರಿಗೆ ಏನೇನು ಭರವಸೆ ಕೊಡಬೇಕು ಕೊಟ್ಟು ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನನ್ನ ಈ ಮಾತಿನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಂಘ ಸುಮಾರು ಒಂದು ಹದಿನೈದು ವರ್ಷಗಳಿಂದ ಒಳ್ಳೆಯ ಹೆಸರನ್ನು ಪಡೆದಿದೆ. ಈ ಹೆಸರು ಇನ್ನು ಮುಂದೆನೂ ಅತಿ ಹೆಚ್ಚು ಬರಬೇಕು ಅಂತ ನಮ್ಮ ಆಶಯ. ಅದರಂತೆ ನಡೀತಾ ಇದೆ, ಇನ್ನು ಮುಂದೆನೂ ನಡೆಯುತ್ತೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಹಿರಿಯ ಹಿರಿಯರು ಮತ್ತು ಹಿರಿಯ ಮುಖಂಡರಿಗೆ ವಂದಿಸ್ತಾ.
ಇಪ್ಪತ್ತೈದು ಇಪ್ಪತ್ತಾರನೇ ವಾರ್ಷಿಕ ಮಹಾಸಭೆಗೆ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಇವರು ಕಿರಣ್ ಸರ್ ಹೇಳಿದರು, ಯಾವ ರೀತಿ ನಾವು ಹೈನುಗಾರಿಕೆನ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ನಾವು ಅದನ್ನು ಇದು ಮಾಡ್ಕೊಂಡು ನಾವು ಒಂದು ಒಂದು ಒಳ್ಳೆಯ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ನಮ್ಮ ಡೈರಿನಲ್ಲಿ ಕೊರತೆ ಇರೋದು ಹೇಳಿದ್ರು. ಅವಾಗ ಕೊಟ್ಟರು ಫ್ಯಾಟ್ ಆಗ್ತಾ ಇಲ್ಲ ಅಂತ. ಆದರೆ ಈಗ ರೈತರೆಲ್ಲ ಇದಕ್ಕೆ ಸಹಕರಿಸಿ ಎಲ್ಲ ಒಂದು ಇದು ಮಾಡಿದ್ರೆ ನಮ್ಮ ಡೈರಿನ ಡೈರಿಯಲ್ಲಿ ಫ್ಯಾಟ್ ಹಾಕಿ ಅವ್ರಿಗೇನು ಬರ್ತದೆ ಆ ರೇಟು ನಾವು ಕೊಡೋಕ್ಕೆ ನಾವು ಆಡಳಿತ ಮಂಡಳಿ ಕಮಿಟಿಯವ್ರ ಹತ್ರ ಮಾತಾಡಿ ಎಲ್ಲ ಇದು ಮಾಡಿ ನಾವು ಇವತ್ತಿನ ದಿವಸ ನಾಳೆ ದಿವಸ ಅದನ್ನು ಇದಕ್ಕೆ ತಗೊಂಬರ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಈ ನಾಲ್ಕು ಮಾತು ಮಾತಾಡೋದು ನನಗೆ.
ಇನ್ನೆಲ್ಲ ಚೆನ್ನಾಗಿದೆ ಅಂತ ನಮ್ಮ ಎಮ್ ಡಿ ಡಿ ಎಂ ಸಾಹೇಬರು ಹೇಳಿದ್ದಾರೆ. ನಾವು ಉದ್ದೇಶ ಮೊದಲಿಂದ ಅಂದ್ಕೊಂಡಿದ್ವಿ, ಫ್ಯಾಟ್ ಮುಖಾಂತರನೇ ಆ ಪೇಮೆಂಟ್ ಹಣ ಮಾಡೋಣ, ಹಣ ಕೊಡೋಣ ಅಂತ. ಕೆಲವ್ರು ಏನು ಮಾಡ್ತಾರೆ, ಒಬ್ರು ಬರಲ್ಲ ಅಂದಾಗ ಕಮ್ಮಿ ಬರ್ತದೆ. ನಮ್ದು ಏನಾಗಿದೆ ಅಂದರೆ ಫ್ಯಾಟ್ ಕೊಟ್ಟವನಿಗೂ ಮೂವತ್ತೈದು ರೂಪಾಯಿ ಇಗ್ತಾ ಬರ್ತಾ ಇದೆ, ಕೊಡದೇ ಇದ್ದವನಿಗೂ ಮೂವತ್ತೈದು ರೂಪಾಯಿ ಹಾಲು ತೆಗೆದು ಬರ್ತಾ ಇದೆ. ಫ್ಯಾಟ್ ಕೊಟ್ಟವನು ಐದು ಐದೂವರೆ ಆರು ಫ್ಯಾಟ್ ಕೊಟ್ಟರೆ ಅವ್ನಿಗೆ ನಲ್ವತ್ತು ರೂಪಾಯಿ ಬರುತ್ತೆ. ಏನು ಸರ್, ನಲ್ವತ್ತು ರೂಪಾಯಿ ಬರುತ್ತೆ.
ನಲ್ವತ್ತು ರೂಪಾಯಿ ಅವ್ನು ಪ್ಯಾಟ್ ಕೊತ್ತಿ ಹಣ ಬರುತ್ತೆ ಅವನಿಗೆ. ಬರದೇ ಇದ್ದವನಿಗೆ ಅದು ಕಡಿಮೆ ಬಂದರೆ ಅವ್ನಿಗೆ ಇಪ್ಪತ್ತೈದು, ಇಪ್ಪತ್ತೆಂಟು, ಮೂವತ್ತು ರೂಪಾಯಿ ಬರ್ತದೆ. ಅವನ ಮನಸ್ಸಲ್ಲಿ ಏನು ಬರ್ತದೆ ಉದ್ದೇಶ ಗೊತ್ತಾ? ನಾನು ನಲ್ವತ್ತು ರೂಪಾಯಿ ತಗೋಬೇಕು ಅನ್ನೋ ಮೈನ್.
ಪ್ಯಾಟ್ ಮುಖಾಂತರ ಪೇಮೆಂಟ್ ಮಾಡೋದು ಮಾಡಿದ್ರೆ ನಮ್ಮ ಡೈರಿಗೆ ಹೆಸರು ಬರ್ತದೆ ಮತ್ತು ನಮ್ಮ ಡೈರಿ ವಾರ್ಷಿಕ ಆದಾಯ ಚೆನ್ನಾಗಿರ್ತದೆ. ರೈತರಿಗೆ ಒಬ್ಬರು ನಲವತ್ತು ರೂಪಾಯಿ ಬಂದು ಒಬ್ಬರು ಮೂವತ್ತು ಬಂದಾಗ ಅವನ ಮೈಂಡಲ್ಲೇ ಬರುತ್ತಲ್ಲ, ಏನು, ನಾನು ನಲವತ್ತು ರೂಪಾಯಿಗೆ ಕೊಡಬೇಕು ಅಂದಾಗ ಆಗ ಅವ್ರು ಪ್ಯಾಟ್ ರೆಡಿ ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಎಲ್ಲ ಉತ್ಪಾದಕರು ಈ ಮುಂದೆ ಪ್ಯಾಟ್ ಮುಖಾಂತರ ಹಣ ಕೊಡೋದಕ್ಕೆ ಸಹಕರಿಸಬೇಕು. ಅದೇನೋ ನೂರು ತಿರುಗಿದ್ದಾಗ ಕಮಿಟಿಯವರು ಅದನ್ನು ತೀರ್ಮಾನ ತಗೋತಾರೆ. ಈಗಾಗಲೇ ಹೇಳಿದ್ರಲ್ಲ, ಹಸು ಪ್ಯಾಟೆ ಬರೋದಿಲ್ಲ ಅಂತಂತ. ಅದಕ್ಕೆ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಹೋಗೋಣ. ಈಗ ನಾನು ಈಗ ತೀರ್ಮಾನ ಅಂದ್ರೆ ನೆಕ್ಸ್ಟ್ ನಮ್ಮ ಮೀಟಿಂಗಲ್ಲಿ ಕೂಡ ಇದನ್ನೇ ಮಾತಾಡಿ ನಮ್ಮ ಅಧ್ಯಕ್ಷರು.